ಹಾಯ್ ಎವ್ರಿವನ್, ನಾನು ನಿಮ್ಮ Sandarshini ಸ್ವಾಮಿ. ನಾ ನಿನಗೆ ನೀ ಎನಗೆ ಕಥೆಯ ಮುಂದುವರಿದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರಿದ ಭಾಗನ ನೋಡೋಣ. ಎಪಿಸೋಡ್ 113 ಇಂದಿನ ಸಂಚಿಕೆಯಲ್ಲಿ ಇಂದು ಗುಣನ ಬಳಿ ಈಗ ಅವರು ಹೇಳಿದಂತೆ ಇದು ನನ್ನ ಲೈಫ್, ನನ್ನ ಇಷ್ಟದಂತೆ ಬದುಕ್ತಿದ್ದೀನಿ. ಆದರೂ ಯಾಕೆ ಬರಬೇಕು ನನ್ನ ಮನೆಗೆ? ಬಂದ್ವಾ, ಅಗ್ರಿಮೆಂಟ್ ಆಯ್ತಾ, ಹೋಗಬೇಕಿತ್ತು. ಕದ್ದು ಮುಚ್ಚಿ ನನ್ನ ಮನೆಗೆ ಅರ್ಧ ರಾತ್ರಿನಲ್ಲಿ ಬರೋ ಅವಶ್ಯಕತೆ ಏನಿತ್ತು ಎಂದರೆ ಗುಣ ಸಣ್ಣಗೆ ಮುಗುಳ್ನಗುತ್ತಾ, ಏನೋ ನೋಡಬೇಕು ಅನಿಸಿರ್ಬೇಕು ಎಂದರೆ, ಏನು ಏನು ಮಣ್ಣು ಗಿಣ್ಣು ಏನೂ ಇಲ್ಲ, ಆ ಜಸ್ಸಿ ಹುಡುಕೊಂಡು ಬಂದಿರೋದು, ನನಗಾಗಲ್ಲ ಎಂದರೆ ಗುಣ ಒಮ್ಮೆ ತನ್ನ ಮೂಗುಜ್ಜಿ, ಗೊಂಬೆ ನಿನಗೆ ಗೊತ್ತಿಲ್ಲ, ನಿನ್ನ ಬೆಂಕಿ ಉಂಡೆ ಪ್ರತಿದಿನ ನಿನ್ನ ರೂಮ್ಗೆ ಬಂದೋಗೋದು ಎಂದರೆ ಇಂದು ಕಣ್ಣನ್ನ ಅರಳಿಸಿ ಏನೋ ಎಂದರೆ ಗುಣ ನಗುತ್ತಾ, ಇನ್ನೇನು ನಿನ್ನ ಗಂಡ ಎಲ್ಲಿದ್ದಾನೆ ಅಂತನಾದ್ರೂ ಗೊತ್ತಾ, ನೋಡಲ್ಲಿ ಎಂದು ಅಗಸ್ತ್ಯ ಇದ್ದ ಬಂಗಲೆ ಕಡೆ ನೋಡಿ, ಅದೇ ನಿನ್ನ ಗಂಡ ಉಳ್ದಿರೋ ಮನೆ ಎಂದ. ಮುಂದೆ ಇಂದು ಗುಣನ ಈ ಮಾತು ಕೇಳಿ ಆಶ್ಚರ್ಯದ ಜೊತೆಗೆ ಶಾಕ್ನಲ್ಲೇ ನೋಡುತ್ತಿದ್ರೆ ಗುಣ, ನಿನ್ನ ಗಂಡ ಅಲ್ಲ ಅವಳಿಂದೆ ಹೋಗ್ತಿರೋದು, ನಿನ್ನ ಮಾತು ನಿನ್ನ ತಿರಸ್ಕಾರ ಅವನ ಬಾಯಿಂದ ಈ ಮಾತು ಬರೋ ಥರ ಮಾಡಿದೆ ಎಂದವನು ತನ್ನ ಲ್ಯಾಪ್ಟಾಪ್ ಹಿಡಿದು ಬಂದು ನೋಡು. ಅವನು ಜಸ್ಸಿ ಇಷ್ಟ ಅಂತ ಹೇಳುವಾಗಲೂ ಅವನ ಕಣ್ಣು ಇರೋದು ಜಸ್ಸಿ ಕಡೆ ಅಲ್ಲ, ಅವನ ಹೆಂಡ್ತಿ ಇಂದು ಮೇಲೇನೆ. ಅವನು ಪ್ರತಿ ನಿನ್ನ ಮೂಮೆಂಟ್ನು ಅಬ್ಸರ್ವ್ ಮಾಡ್ತಿದ್ದಾನೆ. ಹಾಂ, ಇನ್ನೊಂದು ವಿಷಯ ಗೊತ್ತಾ, ಆಫೀಸ್ನ ಕೆಲವು ಫುಟೇಜ್ ನೋಡು, ನಿನ್ನ ಜೊತೆ ಮಾತಾಡುವಾಗಲೂ ಕೂತಿರೋದು ಮಿಸ್ಟರ್ ಅಗಸ್ತ್ಯ ಎಂದು ಅಗಸ್ತ್ಯ ಕೆನ್ನೆಗೆ ಕೈ ಕೊಟ್ಕೊಂಡು ಇಂದುನೇ ನೋಡ್ತಿರೋದನ್ನು ತೋರಿಸ್ತಿದ್ದದನ್ನು ನೋಡಿ, ಅಲ್ಲಗೊಂಬೆ ನಿನ್ನ ಗಂಡ ಏನಾದರೂ ನಮ್ಮ ಆಫೀಸ್ನ ಲವರ್ ಸ್ಪಾಟ್ ಅಂದ್ಕೊಂಡಿದ್ದಾನ ಹೇಗೆ? ಕೂತಲ್ಲೇ ಕಣ್ಣಲ್ಲೇ ಲೈನ್ ಹೊಡಿತಿದ್ದಾನೆ, ಈಡಿಯಟ್ ಗೈ ಎಂದರೆ ಇಂದು ಗುಣನ ಕಡೆ ಒಂದು ಗಾರದ ಲುಕ್ ಕೊಟ್ಟರೆ ಗುಣ, ಏನು ನಮ್ಮ ಆಫೀಸ್ ಅದು, ಹಾಗೆ ನೋಡ್ಬೇಕಂದ್ರೆ ಕರ್ಕೊಂಡು ಇಲ್ಲ ಎತ್ತಾಕೊಂಡು ಎಲ್ಲಾದರೂ ಪಾರ್ಕೋ ಇಲ್ಲ ಅವನ ಮನೆಗೆ ಕರ್ಕೊಂಡೋಗಿ ಕಣ್ ತುಂಬ ಜೀವನ ಪೂರ್ತಿ ನೋಡಲಿ, ಅದು ಬಿಟ್ಟು ಸಿಕ್ಕ ಸಿಕ್ಕ ಕಡೆಯಲ್ಲೆಲ್ಲ ನಿನ್ನ ಗುರಾಯಿಸುತ್ತಾ ಕೂರೋದೇ ಆಯ್ತು ಒಂದು ಎಂದವನು, ಅಲ್ಲಿ ನೋಡು ನಿನ್ನ ಗಂಡನ್ನ ಸ್ವಲ್ಪನಾದ್ರೂ ಕಣ್ಣು ಮಿಟುಕಿಸ್ತಿದ್ದಾನ ಅಂತ, ದೊಡ್ಡ ಕಳ್ಳ ಕಣೋ ಇಂದುಮ ನಿನ್ನ ಗಂಡ, ಒಳ್ಳೆ ನಿನ್ನ ಕಣ್ಣಲ್ಲೇ ನುಂಗಿ ಬಿಡೋ ಥರ ನೋಡೋದು ನೋಡು ಎಂದು ಮನದಲ್ಲೇ ನಗುತ್ತಿದ್ರೆ ಮೇಲೆ ಮಾತ್ರ ಹುಬ್ಬು ಬೆಸೆದು ಇಂದು ಕಡೆ ನೋಡಿದ್ರೆ, ಆಗಲೇ ಹುಡುಗಿ ಹುಪ್ಪೆಂದು ಮುಖ ಊದಿಸ್ಕೊಂಡು ಗುಣನ್ನೇ ಇನ್ನೇನೋ ಕೊಲ್ಲ ಥರ ಇಂದುವಿನ ನೋಟ ಇತ್ತು. ಗುಣ ಎಂದುನೇ ಕಣ್ಣು ಸಣ್ಣ ಮಾಡಿ ನೋಡುತ್ತಾ, ಏನು ನಿನ್ನ ಗಂಡನ ಬೈತಾ ಇದ್ದೀನಿ ಅಂತ ನೋಡ್ತಿದ್ಯಾ? ನಿಮ್ದೊಳ್ಳೆ ಕತೆ ಆಯಿತು ಗಂಡ ಹೆಂಡ್ತಿದ್ದು. ಅವನು ನಿನ್ನ ನುಂಗ ಥರ ನೋಡ್ತಿದ್ರೆ ನೀನು ನನ್ನ ಕೊಲೆ ಮಾಡೋ ಹಾಗೆ ನೋಡ್ತಿದ್ಯಾ? ಮೊದಲು ನಿಮ್ಮಿಬ್ಬರ ಕಣ್ಣಿನ ನೋಟನ ಬಿಟ್ಟು ಬಾಯ್ ಬಿಟ್ಟು ಮಾತಾಡೋದು ಕಲೀರಿ. ಅವನು ನಿನ್ನ ನೋಡೋದು ಬಿಟ್ಟು ಮಾತಾಡೋಕ್ಕೆ ಮುಂದೆ ಬರಲ್ಲ. ಹಾಳಾಗೋಗ್ಲಿ, ನೀನಾದರೂ ಮಾತಾಡ್ತೀಯಾ? ನೀನು ಅಷ್ಟೆ. ಆ ಜಸ್ಸಿ ನಿನ್ನ ಗಂಡನ ಬಗ್ಗೆ ಕೇಳಿದ್ದೆ ತಡ. 10 ವರ್ಷದ ಫ್ರೆಂಡ್ಶಿಪ್ಗೆ ಎಳ್ಳು ನೀರು ಬಿಡೋ ಥರ ಅವಳು ಅಷ್ಟು ಕಿರ್ಚಿದ್ರು ಎದ್ದು ರೂಮ್ನಿಂದ ಹೊರಗೆ ಬರಲೇ ಇಲ್ಲ. ಅದಿರಲಿ, ಅವಳ ಒಳ್ಳೇದು ಬಯಸಿದ್ದ ಇಲ್ಲ, ಬದಲಿಗೆ ನಿನ್ನ ಗಂಡ ಅವಳು ಇಷ್ಟ ಅಂದಿದ್ದು ನೋಡಿ ಕೋಪಕ್ಕೆ ಏನೇನೋ ಹೇಳಿದ್ಯಲ್ಲ ಎಂದು ನಕ್ಕವನು, ಮೊದಲಿಂದಾನು ನಿಮ್ಮಿಬ್ಬರ ಪ್ರಾಬ್ಲಮ್ ಇದೆ ಅನ್ಸುತ್ತೆ ಇಂದುಮ್ಮ. ಇಬ್ಬರು ಕೂತು ಬಾಯಿ ಬಿಟ್ಟು ಮಾತಾಡದೆ ಇನ್ಯಾರೋ ನಿಮ್ಮಿಬ್ಬರ ಗ್ಯಾಪ್ನಲ್ಲಿ ನಿಮಗೆ ಬತ್ತಿಟ್ಟು ಇಬ್ಬರನ್ನ ದೂರ ಮಾಡೋ ಥರ ಮಾಡೋದೇ ಆಯಿತು. ಅಷ್ಟಕ್ಕೂ ಅವರ ಮನೆಯಲ್ಲಿ ಇದ್ದಾಗಲಾದರೂ ಬಾಯಿ ಬಿಟ್ಟು ಮಾತಾಡ್ತಿದ್ರು ಇಲ್ಲ ಹಿಂಗೆ ಕಣ್ಣಲ್ಲೇ ಮಾತಾಡೆ ಕಾಲ ಕಳೆದ್ರ ಎಂದವನು ಇಂದೂ ಕೈ ಹಿಡಿದು, ಇಂದುಮ್ಮ, ನಾನು ಬಂದ ಇಷ್ಟು ದಿನದಿಂದ ನಿಮ್ಮಿಬ್ಬರ ರಿಲೇಷನ್ಶಿಪ್ ಹೇಗಿತ್ತು ಅಂದರೆ ಸಮಯ ಬಂದಾಗ ಹೇಳ್ತೀನಿ ಅಂತಿದ್ದೆ. ಹೋಗಲಿ, ಅಗಸ್ತ್ಯ ಇಷ್ಟನಾ ಅಂದರೂ ಸುಮ್ಮನೆ ಸೈಲೆಂಟ್ ಆಗಿರ್ತಿದ್ದೆ. ಈಗಾದರೂ ಹೇಳು ಇಂದುಮ್ಮ, ನನಗೆ ನನ್ನ ಗೊಂಬೆ ಅಗಸ್ತ್ಯನ ಮನೇಲಿ ಹೇಗಿದ್ಲು ಅನ್ನೋದು ಗೊತ್ತಾಗಬೇಕು. ಅಗಸ್ತ್ಯ ನಿನ್ನ ನೋಡೋದು ನೋಡಿದ್ರೆ ನಿನ್ನ ತುಂಬ ಪ್ರೀತಿ ಮಾಡ್ತಾನೆ ಅನ್ನೋದು ಗೊತ್ತಾಗುತ್ತೆ. ಆದರೆ ನನ್ನ ಗೊಂಬೆ ಹೇಗೆ ಇದ್ಲು ಅನ್ನೋದು ನಾನು ತಿಳ್ಕೊಬೇಕು ಕಣೋ. ಅಷ್ಟಕ್ಕೂ ಅಗಸ್ತ್ಯ ನೀನು ಬಂದ ಮೇಲೆ ಬದಲಾಗಿದ್ದ ಇಲ್ಲ ಮೊದಲಿಂದಾನೂ ನಿನ್ನ ಇಷ್ಟಪಡ್ತಿದ್ನಾ ಎಂದ ಎಂದು ಒಂದು ಜೋರಾದ ನಿಟ್ಟುಸಿರು ಬಿಟ್ಟು, ಹಾಗೇನಿಲ್ಲ ಗುಣ, ಅವರಿಗೆ ನನ್ನ ಮದುವೆ ಆಗುವಾಗಲೂ ಯಾವ ಇಷ್ಟನೂ ಇರಲಿಲ್ಲ. ಸ್ವರ್ಣಮ್ಮ ನನ್ನ ಮೆಚ್ಚಿ ಸೊಸೆಯಾಗಿ ಬಂದರೆ ಇದೇ ಹುಡುಗಿ ಬರಬೇಕು ಎಂದು ಅಗಸ್ತ್ಯ ಅವರಿಗೆ ಮಾವ ಹೇಳಿ ಮದುವೆ ಮಾಡಿಸಿದ್ರು. ಅದು ಅಲ್ಲದೆ ಹೇಳಿದ್ನಲ್ಲ ಸ್ವರ್ಣ ಅಮ್ಮನಿಗೆ ಕ್ಯಾನ್ಸರ್ ಇತ್ತು ಅಂತ, ಅದೇ ಕಾರಣಕ್ಕೆ ಅವರು ಒಪ್ಪಿ ಮದುವೆ ಆಗಿದ್ರು. ಆದರೆ ಒಂದಿನ ಅವರ ಬಾಯಿಂದನೇ ನನ್ನ ಯಾಕೆ ಮದುವೆ ಮಾಡಿಕೊಂಡಿದ್ದು ಎಂದು ಕುಡಿದ ಅಮಲಲ್ಲಿ ಬಾಯಿ ಬಿಟ್ಟಿದ್ರು. ಸ್ವರ್ಣಮ್ಮ ಹೋದ್ಮೇಲೆ ನನ್ನ ಮನೆ ಕೆಲಸ ಮಾಡೋಕ್ಕೆ ಮದುವೆ ಮಾಡಿಕೊಂಡ್ರು ಅಂತ. ಆಗ ನಿಜಕ್ಕೂ ನನಗೆ ಬೇಜಾರಾಗಿದ್ದು ನನ್ನ ಕೆಲಸಕ್ಕೆ ಮದುವೆ ಮಾಡಿಕೊಂಡ್ರಾ ಅಂತ ಅಲ್ಲ, ಆದರೆ ತನ್ನ ತಾಯಿ ಬಗ್ಗೆ ಸ್ವಲ್ಪನೂ ಪ್ರೀತಿ ಇಲ್ಲದ ಮಗನ ಮಾತು ಕೇಳಿ ನಿಜಕ್ಕೂ ಬೇಜಾರಾಯಿತು. ತಾಯಿ ಇದ್ದಾಗ ಪ್ರೀತಿ ಅರ್ಥ ಮಾಡ್ಕೊಳ್ದವರು ಹೋದ್ಮೇಲೆ ಅದೆಷ್ಟೇ ಕರೆದ್ರೂ ಬರ್ತಾರಾ? ಸ್ವರ್ಣಮ್ಮ ಇದ್ದಾಗ ಆ ಮನೆಯಲ್ಲಿ ಅವರ ಪ್ರೀತಿ ಯಾರೂ ಅರ್ಥ ಮಾಡ್ಕೊಳ್ಲಿಲ್ಲ.
ಆ ಮನೆಯವರಿಗೆ ಇವರ ಪ್ರೀತಿ ಅರ್ಥವಾಗುತ್ತಿಲ್ಲ ಅನ್ನೋದು ಸ್ವಲ್ಪ ದಿನ ಕಳೆದ ಮೇಲೆ ಗೊತ್ತಾಗಿತ್ತು. ಆಗ ನನಗೆ ನೆನಪಾಗಿದ್ದು ನೀನೇ ಗುಣ ಎಂದಳು ಕಣ್ತುಂಬಿ. ಅದಾಗಲೇ ಗುಣನ ಕಣ್ಣಲ್ಲಿ ನೀರಿನ ಪಸೆ ಇತ್ತು. ಇಂದು ಅವನನ್ನು ನೋಡಿ, ಹೇ, ಅದಕ್ಕೆ ನನ್ನ ಬ್ಯಾಕ್ ಸ್ಟೋರಿ ಕೇಳಬೇಡ ಅಂದಿತು. ನನಗೆ ನಮ್ಮಮ್ಮ ಹೋದ್ಮೇಲೆ ಆ ದೇವರು ಮತ್ತೊಂದು ಅಮ್ಮನನ್ನು ಕೊಟ್ಟಿದ್ದ, ಅದು ಸ್ವರ್ಣ ಅಮ್ಮನ ರೂಪದಲ್ಲಿ.
ನನ್ನ ಆ ಮನೆಯಲ್ಲಿ ಹೆಚ್ಚಾಗಿ ಪ್ರೀತಿ ಮಾಡಿದ್ದು ಅವರೇ. ನಿನಗೆ ಗೊತ್ತಾ, ಅವರ ಸೊಸೆನೇ ಬೇರೆ ಹುಡುಗನಿಗೆ ಕೊಟ್ಟು ಮದುವೆ ಮಾಡ್ತೀನಿ ಅಂತ ಮಹಾನ್ ತಾಯಿ ಅವರು.
ಅಂಥ ತಾಯಿ ಪ್ರೀತಿ ಆ ಮನೇಲಿ ಇದ್ದ ಅವರ ಮಕ್ಕಳಿಗೆ ತಿಳಿಲಿಲ್ವಾ ಅನಿಸಿತು. ಆ ಮನೇಲಿ ಜಾಸ್ತಿ ನೆನಪು ಕಾಡೋದೇ ಅವರದು. ಹಾಗೆ ಹೇಳ್ಕೊಳ್ಳೋಕೋ ಅಂತ ನೆನಪು ಇನ್ಯಾರ್ದು ಇಲ್ಲ ಎಂದಾಗ ಅವಳ ಕಣ್ಣೀರು ಜಾರಿದು. ಗುಣ ತನ್ನ ಕಣ್ಣು ಒರೆಸಿ, ಹಾಗಾದರೆ ನೀನು ಪ್ರೆಗ್ನೆಂಟ್ ಆಗಿದ್ದಾಗ ಅಗಸ್ತ್ಯ ಚೆನ್ನಾಗಿ ನೋಡ್ಕೊಂಡ ಅಂದಿದ್ದು ಎಂದ ತುಸು ಕನ್ಫ್ಯೂಸ್ನಲ್ಲಿ. ಇಂದು, ಅದು ನನ್ನ ಭ್ರಮೆ ಅನಿಸುತ್ತೆ. ಮೇ ಬಿ ಅವರ ಮಗು ನನ್ನ ಹೊಟ್ಟೆಯಲ್ಲಿ ಇದೆ ಅನ್ನೋದಕ್ಕೆ ಅಷ್ಟು ಕಾಳಜಿ ತೋರಿಸಿದ್ರು ಅನಿಸುತ್ತೆ. ಅವರು ಯಾವತ್ತೂ ನನಗೆ ಅರ್ಥನೇ ಆಗಿಲ್ಲ ಗುಣ. ಒಮ್ಮೆ ಕಾಳಜಿ ಮಾಡೋರು, ಇನ್ನೊಮ್ಮೆ ಕೋಪ ಮಾಡ್ಕೊಳ್ಳೋರು. ಆದರೆ ಅವರ ಕ್ಯಾರೆಕ್ಟರ್ ಹೇಗೆ ಅಂತ ತಿಳ್ಕೋಬೇಕು ಎಂದುಕೊಂಡಾಗ
ನಾನೇ ಅವರಿಂದ ದೂರ ಬರೋ ಪರಿಸ್ಥಿತಿ ಬಂತು. ನಾನೇ ಅವರನ್ನ ಎಂದು ತುಸು ಮಾತು ತಡೆದ ಹುಡುಗಿ ತನ್ನ ಕಣ್ಣನ್ನು ಒರೆಸಿ, ಬಿಡುಗುಣ, ಅದೆಲ್ಲ ಯಾಕೀಗ? ಈಗಲೂ ಅವರು ಇಷ್ಟಪಡೋ ಹುಡುಗಿನ ಮದುವೆಯಾಗಿ ಚೆನ್ನಾಗಿರಲಿ, ಅದೇ ನನ್ನ ಆಸೆ. ಸ್ವರ್ಣ ಅಮ್ಮ ಬಯಸಿದ್ದು ಅವರ ಖುಷಿನ, ನಾನು ಅಷ್ಟೇ. ಸ್ವರ್ಣ ಅಮ್ಮನ ಆಸೆ ನೆರವೇರಲಿ ಅನ್ನೋದೇ ನನ್ನ ಆಸೆ. ನನಗೆ ಜಸ್ಸಿನ ಇಷ್ಟಪಡ್ತಿದ್ದೀನಿ ಅಂದಾಗ ನನ್ನ ಗಂಡ ಅನ್ನೋ ನೋವಿಗಿಂತ ಜಸ್ಸಿ ಬ್ಯಾಕ್ಗ್ರೌಂಡ್ ನೆನೆದು ತುಸು ಭಯ ಆಯಿತು. ನಿನಗೆ ಗೊತ್ತು ಅವರ ಮನೆಯವರು ಹೇಗೆ ಅಂತ, ಅದೇ ನನಗೆ ಸ್ವಲ್ಪ ಭಯ ತರಿಸಿದ್ದು ಎಂದಳು. ಗುಣ ತುಸು ಹುಬ್ಬು ಗಂಟಿಗೆ ಅದು ಕರೆಕ್ಟ್ ಎಂದವನು ಇಂದು ಮುಖ ನೋಡಿ, ನಿಜ ಹೇಳು ಇಂದುಮ್ಮ, ನೀನು ಅಗಸ್ತ್ಯನ ಪ್ರೀತಿ ಮಾಡ್ತಿದೀಯಾ ಇಲ್ವಾ? ಅದನ್ನು ಕೊನೆಗೂ ಹೇಳಲೇ ಇಲ್ಲ ಎಂದ ಅವಳನ್ನೇ ನೋಡುತ್ತಾ. ಇಂದು ಒಮ್ಮೆ ಅವನ ಮುಖ ನೋಡಿ, ಗುಣ ಏನು ತಿಂಡಿ ಮಾಡಿದ್ದಾರೆ, ಹೊಟ್ಟೆ ಹಸಿತಿದೆ, ರಾತ್ರಿ ಕೂಡ ಸರಿಯಾಗಿ ತಿನ್ನೋಕ್ಕಾಗಲಿಲ್ಲ ಹೊಟ್ಟೆ ನೋವಿಗೆ ಎಂದಳು ಮುಖ ಕಿರಿದು ಮಾಡಿ. ಗುಣ ಒಂದು ಜೋರಾದ ನಿಟ್ಟುಸು ಬಿಟ್ಟು, ಸರಿ ಬಾ ಎಂದವನು, ನಾನೇ ನಿನಗೆ ಏನಾದರೂ ಮಾಡಿಕೊಡ್ತೀನಿ ಬಿಸಿ ಬಿಸಿಯಾಗಿ ಎಂದ. ಇಂದು ಸಣ್ಣಗೆ ನಕ್ಕು ಸರಿ ಎಂದು ಅವನ ಜೊತೆ ಹೋಗ್ತಾಳೆ. ಗುಣ ಕಿಚನ್ ಏಪ್ರನ್ ಹಾಕಿ ಅವಳಿಗೆ ಇಷ್ಟದ ಚಪಾತಿ ಮಾಡುತ್ತಾ ಹಾಗೆ ಮಾತಾಡುತ್ತಾ ಪನ್ನೀರ್ ಗ್ರೇವಿ ಮಾಡ್ದ. ಇಂದು, ವಾವ್ ಗುಣ, ನೀನು ಅಮ್ಮನೇ ನೆನಪಿಸ್ದೆ ಎಂದರೆ ಮತ್ತೆ ನಾನು ಅವರ ಕೈ ಊಟ ಮಾಡಿಲ್ವಾ ಎಂದ ನಗುತ್ತಾ. ಇಂದು ಕೂಡ ಆಹಾ ಎಂದ ಹುಡುಗಿ ಅವನು ಮಾಡಿರೋ ಚಪಾತಿ ಬೇಯಿಸುತ್ತಾ ಇದ್ದವಳನ್ನು ನೋಡಿದ ಗುಣ, ಅದೆಷ್ಟು ನೋವು ಸಹಿಸ್ತೀಯ? ನೀನು ಹೇಳಲ್ಲ, ಆ ಅಗಸ್ತ್ಯ ಅವನು ಹೇಳಲ್ಲ. ಇಬ್ರಿಗೂ ಸರಿಯಾಗಿ ಫಿಟ್ಟಿಂಗ್ ಇಡಬೇಕು, ಇಲ್ಲ ನೀವಿಬ್ಬರು ಹೀಗೆ ದಿನ ಕಳೀತಿರ್ತೀರ. ಆ ಈಡಿಯಟ್ ಅಗಸ್ತ್ಯ ಬರೀ ನೋಡ್ಕೊಂಡೇ ಜೀವನ ಕಳಿಬೇಕು ಅಂದ್ಕೊಂಡಿದ್ದಾನಾ? ಮೊದಲು ಅವನಿಗೆ ನಾಲ್ಕು ಬಾರಿಸಿ ಕೇಳಬೇಕು ಎಂದುಕೊಂಡು ಅಗಸ್ತ್ಯನ ಬಗ್ಗೆ ಹೇಗೆ ತಿಳ್ಕೊಂಡ ಅನ್ನೋದು ನೆನೆದ. ಅವತ್ತು ಇಂದು ಯಾರೋ ಬಂದಿರೋ ಥರ ಫೀಲ್ ಆಯಿತು ಗುಣ ಅಂದಿದ್ದು ಕೇಳಿದ ಗುಣವಂತ್ ಮೊದಲೇ CCTV ಹಾಕಿಸಿದ್ರಿಂದ ಚೆಕ್ ಮಾಡ್ದ ಅದನ್ನು. ಆದರೆ ಅವತ್ತು ಗುಣವಂತ್ಗೆ ಯಾವ ಎವಿಡೆನ್ಸ್ ಕೂಡ ಸಿಗಲಿಲ್ಲ. ನೆಕ್ಸ್ಟು ಮನೆ ಕೆಲಸದವ್ರಿಗೆ ಮನೆ ಒಳಗೆ ಒಂದು ಕಣ್ಣು ಹಿಡೋಕ್ಕೆ ಹೇಳಿದ್ದ. ಅವತ್ತು ಪಾತ್ರೆ ಎಲ್ಲ ತೊಳೆದು ಹೋಗಿದ್ರು ಕೆಲಸದವರು. ಆದರೆ ಅವತ್ತು ಬೆಳಿಗ್ಗೆ ನೋಡಿದ್ರೆ ಊಟನೂ ಖಾಲಿ, ಮತ್ತು ಶಿಂಕ್ನಲ್ಲಿ ಪ್ಲೇಟ್ ಇರೋದು ನೋಡಿದ ಕೆಲಸದವರು ಗುಣವಂತ್ ಬಳಿ ಆ ವಿಷಯನ ಹೇಳಿದರು. ಅವನು ಸರಿ ಎಂದವನು ಅಲ್ಲೇ ಕಾರ್ ನಿಲ್ಲಿಸಿ ಒಂದಿನ ಪೂರ್ತಿ ಕಾದಿದ್ದ ಕಳ್ಳನಿಗಾಗಿ. ಅವತ್ತು ರಾತ್ರಿ CCTV routine ಆಗುತ್ತಿದ್ದಂತೆ ತಮ್ಮ ಮನೆ ಕಾಂಪೌಂಡ್ ಹಾರಿ ಬಂದ ಒಬ್ಬ ಹುಡುಗನನ್ನು ನೋಡಿದ ಗುಣ ಸೈಲೆಂಟ್ ಆಗಿ ಅವನು ಎಲ್ಲಿ ಹೋಗ್ತಿದ್ದಾನೋ ಹಾಗೆ ಫಾಲೋ ಮಾಡಿದ್ದ. ಬೆಳಕಿಗೆ ಅವನ ಮುಖ ಕಂಡಾಗಲೇ ಅದು ಅಗಸ್ತ್ಯ ಎಂದು ತಿಳಿದಿದ್ದು. ಈ ಮೊದಲೇ ಅಗಸ್ತ್ಯ ಇಂದು ಗಂಡ ಎಂದು ಗೊತ್ತಿದ್ರಿಂದ ಸ್ವಲ್ಪ ಸಮಯ ಇಂದು ರೂಮ್ಗೆ ಅವನು ಹೋಗಿ ಅವಳನ್ನ ನೋಡುತ್ತಾ ಅಲ್ಲೇ ಮಲಗಿದ್ದು ನೋಡಿ ಕಳ್ಳ ಅಗಸ್ತ್ಯ ಎಂದುಕೊಂಡು ಅಲ್ಲಿಂದ ಹೋಗಿದ್ದ. ಎಂದಿನಂತೆ ಈ ಕತೆ ಮುಂದುವರಿಯೋದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.